ಮೈಸೂರಿನ ಮಹಾರಾಣಿಯ ಚಿನ್ನಾಭರಣಗಳನ್ನು ಒತ್ತೆ ಇಟ್ಟು ಈ ಡ್ಯಾಮ್ ಅನ್ನು ಕಟ್ಟಲಾಗಿದೆ. ಹೌದು, ಸತ್ಯ. ಮೈಸೂರಿನ 10ನೇ ಚಾಮರಾಜ್ ಒಡೆಯರವರ ರಾಣಿ ಹಾಗೂ ನಾಲ್ವಡಿ ಕೃಷ್ಣರಾಜ್ ಒಡೆಯರವರ ತಾಯಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಇವರ ಆಭರಣಗಳನ್ನು ಒತ್ತೆ ಇಟ್ಟು ಮಾರಿಕಣಿವೆ ಅಥವಾ ವಾಣಿವಿಲಾಸ ಸಾಗರ ಜಲಾಶಯವನ್ನು ಕಟ್ಟಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿ ಪರ್ವತ ಶ್ರೇಣಿಗಳ ಪೂರ್ವ ಭಾಗದಲ್ಲಿ ಉಗಮಿಸುವ ವೇದ ಮತ್ತು ಅವತಿ ಎಂಬೆರಡು ನದಿಗಳು ಒಂದಾಗಿ ಹರಿದು ಅದು ವೇದಾವತಿ ನದಿಯಾಗ್ತದೆ. ಅತ್ಯಂತ ಬರಪೀಡಿತ ಪ್ರದೇಶವಾದ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕಣಿವೆ ಮಾರಿಯಮ್ಮ ದೇವಾಲಯದ ಬಳಿ ಈ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಡ್ಯಾಮ್ ಅನ್ನು ಕಟ್ಟಲಾಗಿದೆ. ದಿವಾನ್ ಶೇಷಾದ್ರಿ ಅಯ್ಯರವರ ಕಾಲದಲ್ಲಿ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. ಆದರೆ ಸರ್ ಎಂ ವಿಶ್ವೇಶ್ವರಯ್ಯನವರ ನೇತೃತ್ವದಲ್ಲಿ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುತ್ತದೆ. ಇದು ಎರಡೂ ಬೆಟ್ಟಗಳ ನಡುವೆ ನಿರ್ಮಿಸಲಾದ ಮೊದಲ ನೈಸರ್ಗಿಕ ಜಲಾಶಯವಾಗಿದೆ. ಈ ಜಲಾಶಯವನ್ನು ಒಂದು ಬದಿಯಿಂದ ನೋಡಿದ್ರೆ ಭಾರತ ನಕಾಶೆ ತರ ಕಾಣಿಸ್ತದೆ. ಇದು ಕೋಟೆನಾಡಿನ ಏಕೈಕ ಜಲಾಶಯವಾಗಿದ್ದು ಯಾವುದೇ ಕ್ರಸ್ಟ್ ಗೇಟ್ಗಳನ್ನು ಹೊಂದಿಲ್ಲ. ನಿರ್ಮಾಣವಾದ 125 ವರ್ಷಗಳ ಅವಧಿಯಲ್ಲಿ 1937, 2002 ಮತ್ತು 2025 ಸೇರಿದಂತೆ ಕೇವಲ 3 ಬಾರಿ ಮಾತ್ರ ಇದು ಭರ್ತಿಯಾಗಿದೆ. ನಮಸ್ಕಾರ, ಮತ್ತೆ ಸಿಗೋಣ.